ಸ್ನೇಹಿತರೆ ನಮಸ್ಕಾರ, ಶುಭೋದಯ, ಶುಭ ದಿನ. ನಿಮ್ಮ ಮಿತ್ರ ಸಮಾಜ ಕುಮಾರ್. ನಮ್ಮ ಡಿಜಿಟಲ್ ವಾಹಿನಿಯನ್ನ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಮಾಡಬೇಕು ಅಂತ ಕೇಳ್ಕೊತೇನೆ. ಸ್ನೇಹಿತರೆ, ಇವತ್ತು ಕನಕದಾಸರ ಜಯಂತಿ. ಸುಮಾರು ಐನೂರ ಮೂವತ್ತೇಳು ವರ್ಷಗಳ ಹಿಂದೆ ಹಾವೇರಿ ಜಿಲ್ಲೆಯ ಬಾಡಾ ಗ್ರಾಮದಲ್ಲಿ ಕನಕದಾಸರ ಜನನವಾಗುತ್ತೆ. ಕನಕದಾಸರು ತಿರುಪತಿಯ ತಿಮ್ಮಪ್ಪನ ವರಪ್ರಸಾದದಿಂದ ಹುಟ್ಟಿದವರಿಂದ ಅವರಿಗೆ ತಿಮ್ಮಪ್ಪ ಅಂತ ನಾಮಕರಣ ಮಾಡ್ತಾರೆ. ಕನಕದಾಸರನ್ನ ನಾಲ್ಕು ಹೆಸರುಗಳಿಂದ ಗುರುತಿಸ್ಕೊತಾರೆ. ಮೊದಲನೇದು ತಿಮ್ಮಪ್ಪ, ನಂತರ ತಿಮ್ಮಪ್ಪ ನಾಯಕ, ಕನಕ, ಕನಕದಾಸ. ಈ ನಾಲ್ಕು ಹೆಸರುಗಳಿಂದ ಕನಕದಾಸರನ್ನ ಗುರುತಿಸ್ತಾರೆ. ಸುಮಾರು ಇನ್ನೂರೈವತ್ತು ದಾಸರುಗಳಲ್ಲಿ ಶೂದ್ರ ದಾಸರು, ಹಿಂದುಳಿದ ದಾಸರು ಅಂದ್ರೆ ಕೇವಲ ಕನಕದಾಸರು ಮಾತ್ರ. ಕನಕದಾಸರ ಗುರುಗಳು ವ್ಯಾಸರು. ವ್ಯಾಸರು ಮತ್ತು ಪುರಂದರದಾಸರ ಸಮಕಾಲೀನರು. ಹಿಂದುಳಿದ ವರ್ಗದಲ್ಲಿ ಹುಟ್ಟಿದ ಅತಿ ಶ್ರೇಷ್ಠ ದಾಸರು ಅಂದ್ರೆ ಕನಕದಾಸರು. ಇವರು ಸುಮಾರು ಮುನ್ನೂರ ಮುನ್ನೂರಕ್ಕೂ ಹೆಚ್ಚು ಕೀರ್ತನೆಗಳು, ಭಜನೆಗಳು, ಹಾಡುಗಳನ್ನ ರಚನೆ ಮಾಡಿದ್ದಾರೆ. ಇವರು ಮುನ್ನೂರ ಹದಿನಾರು ಕೀರ್ತನೆಗಳನ್ನ ರಚನೆ ಮಾಡಿದ್ದಾರೆ. ಮತ್ತು ಮೋಹನ ತರಂಗಿಣಿ, ನಳಚರಿತ್ರೆ, ರಾಮಧ್ಯಾನ ಚರಿತೆ ಮತ್ತು ಹರಿಭಕ್ತ ಸಾರ ಇವುಗಳಲ್ಲಿ ಪ್ರಮುಖವಾದ ರಚನೆಗಳು. ಆದರೆ ಕನಕದಾಸರು ಉಡುಪಿಯಲ್ಲಿ ಕೃಷ್ಣನ ಮಂದಿರಕ್ಕೆ ಪ್ರವೇಶವನ್ನು ನಿರಾಕರಿಸಿದಾಗ ದೇವಸ್ಥಾನದ ಹಿಂದೆ ನಿಂತುಕೊಂಡು ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ ಅಂತ ಹೇಳಿದ ಕೂಡಲೇ ಇವರ ಭಕ್ತಿಗೆ ಒಲಿದ ಶ್ರೀಕೃಷ್ಣ ಕನಕದಾಸರಿಗೆ ಶ್ರೀಕೃಷ್ಣ ದೇವರು ಇವರಿಗೆ ದರ್ಶನವನ್ನು ನೀಡ್ತಾರೆ. ಅದು ಇತಿಹಾಸ ಪ್ರಸಿದ್ಧವಾದ ಕನಕನ ಕಿಂಡಿ ಎಂದೇ ಇವತ್ತು ಉಡುಪಿಯ ಶ್ರೀಕೃಷ್ಣ ದೇಗುಲದಲ್ಲಿ ಪ್ರಸಿದ್ಧವಾಗಿದೆ. ಎಲ್ಲ ಭಕ್ತಾದಿಗಳು ಮೊದಲು ಹೋಗಿ ಕೃಷ್ಣನನ್ನ ಕನಕನ ಕಿಂಡಿಯಿಂದ ನೋಡಿ ನಂತರ ದೇವಾಲಯದ ಪ್ರವೇಶ ಮಾಡಿ ಕೃಷ್ಣನನ್ನ ದರ್ಶನ ಮಾಡ್ತಾರೆ. ಇಂತಹ ದಾರ್ಶನಿಕರು ಮತ್ತು ಎಲ್ಲರಿಗೂ ಮಾದರಿಯಾದ ಸುಮಾರು ಇನ್ನೂರೈವತ್ತು ದಾಸ ಶ್ರೇಷ್ಠರಲ್ಲಿ ಶ್ರೇಷ್ಠರಾದವರು ಕನಕದಾಸರು. ಇವತ್ತು ನಾವು ಅವರನ್ನ ನೆನೆಯೋಣ, ಅವರನ್ನ ಸ್ಮರಿಸೋಣ, ಅವರನ್ನ ಅನುಸರಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.